ಇದೆಯಲ್ಲ, ಅದನ್ನ ನಾವು ನೇರವಾಗಿ ಕೇಳಿದ್ರೆ ನೋಡಿದ್ರೆ ತುಂಬ ತುಂಬ ಎಕ್ಸೈಟ್ ಆಗಿ ಮಾತಾಡ್ತಿದ್ರು. ಸಿನಿಮಾಯಿಂದ ಆಚೆ ಬರ್ತಿದ್ದಂಗೆ, ಸರ್ ಅದ್ಭುತವಾಗಿರೋ ಸಿನಿಮಾ, ತುಂಬ ಆಗಿದೆ, ಹೀಗಿದೆ, ತುಂಬ ನಮ್ಮ ಎಷ್ಟೋ ವರ್ಷಗಳಾಯ್ತು. ನಾನು ಒಬ್ಬ ವ್ಯಕ್ತಿ ಅಂತ ಇಪ್ಪತ್ತು ವರ್ಷ ಆಗಿದೆ ನಾನು ಸಿನಿಮಾಗೆ ಬಂದು, ಯಾರೋ ಫ್ರೆಂಡ್ ಬಲವಂತ ಮಾಡ್ದ ಅಂತ ಬಂದೆ, ಬಟ್ ಸಿನಿಮಾ ನೋಡಿದ್ಮೇಲೆ ನಂಗೆ ತುಂಬ ಖುಷಿ ಆಯ್ತು ಅಂತ. ಇನ್ನೊಬ್ರು ಯಾರು ಲೇಡೀಸ್ ಹೇಳ್ತಾರೆ, ಸರ್ ನಾವು ಹೊಸದು ಸಿನಿಮಾ ನೋಡೋಕ್ಕೆ ಬರ್ತಿರ್ಲಿಲ್ಲ, ಆದರೆ ಈ ಸಿನಿಮಾ ಯಾಕೋ ನೋಡಬೇಕು, ಆ ಟ್ರೈಲರು ಅದೆಲ್ಲ ನೋಡಿದಾಗ ಅನ್ನಿಸ್ತು, ನಾನೇ ನಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಂಡ್ಬಂದಿದ್ದೀನಿ ಅಂತ. ಅವರೇ ಒಂದು ಅರ್ಧ ಗಂಟೆ ಲೆಕ್ಚರ್ ಕೊಡ್ತಾರೆ ಈ ಸಿನಿಮಾದಲ್ಲಿ, ಈ ಪಾಯಿಂಟ್ ಹಿಂಗಿತ್ತು, ಆ ಪಾಯಿಂಟಲ್ಲಿ ಹಿಂಗಿತ್ತು, ಆ ಸಿನಿಮಾನ ವಿವರಣೆ ಅವ್ರು ಕೊಡ್ತಾ ಇದ್ರೆ ಇಷ್ಟೆಲ್ಲ ನಮಗೆ ಗೊತ್ತಿಲ್ಲದೆ ಆ ಸಿನಿಮಾದಲ್ಲಿ ಅವ್ರಿಗೆ ತಿಳಿತಾ ಇತ್ತು. ಅದು ಒಂದು ವಿಶೇಷತೆ ನಮಗೆ ಕಾಣಿಸ್ತಾ ಇತ್ತು. ಅವರೇ ಆದಂಥ ಬೇರೆ ಬೇರೆ ಅಭಿಪ್ರಾಯಗಳನ್ನ ತಿಳಿಸ್ತಾ ಇದ್ರು. ಸೊ ಅಷ್ಟು ಒಳ್ಳೆ ರೆಸ್ಪಾನ್ಸು, ಮಕ್ಕಳಾದಿಯಾಗಿ ಕುಟುಂಬ ಸಮೇತವಾಗಿ ಬಂದು ಎಲ್ಲರೂ ಅದೇ ಹೇಳ್ತಾ ಇದ್ರು, ಸರ್ ಫ್ಯಾಮಿಲಿ ಸಮೇತ ಬಂದು ನೋಡಿ ಎಂಜಾಯ್ ಮಾಡ್ಬೋದು ಸರ್, ಫಸ್ಟ್ ಹಾಫ್ ಸಖತ್ ಜಾಲಿಯಾಗಿ ಹೋಗುತ್ತೆ ಸರ್, ಸೆಕೆಂಡ್ ಹಾಫ್ ಎಮೋಷನಲ್ ಆಗಿರುತ್ತೆ, ತುಂಬ ಕಡೆ ಕಣ್ಣಲ್ಲಿ ನೀರು ಬರುತ್ತೆ, ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ ಸರ್. ಸೊ ಒಂದು ಸಿನಿಮಾಗೆ ಇನ್ನೇನು ಬೇಕು? ಒಂದು ಸಿನಿಮಾ ನಿರ್ದೇಶಕನಾಗಿ ನನಗೆ ಇನ್ಯಾವ ಥರ ಸಕ್ಸಸ್? ಇದೇ ನನ್ನ ಸಕ್ಸಸ್. ಒಂದು ಸಿನಿಮಾ ಮಾಡಿದ್ದೀನಿ, ಅದು ಜನ ನೋಡಿದರೆ ಇಷ್ಟಪಟ್ಟಿದ್ದಾರೆ, ಅದು ಎಷ್ಟು ಮಟ್ಟಿಗೆ ದೊಡ್ಡದಾಗುತ್ತೆ ಅನ್ನೋದು ಜನರ ಕೈಯಲ್ಲಿದೆ. ಬಟ್ ಆ ಒಂದು ಇಷ್ಟಪಡೋದು, ಅವ್ರು ಖುಷಿ ಪಡೋದು, ಅವರ ಯಾವುದೋ ಒಂದು ನೋವನ್ನ ಮರೆತು ಒಂದು ಎರಡು ಗಂಟೆ ಕಾಲ ಆ ಮನೋರಂಜನೆನ ಅವರು ಅನುಭವಿಸೋದಿದೆಯಲ್ಲ, ಅದು ನಮ್ಮ ಸಿನಿಮಾಯಿಂದ ಅವ್ರಿಗೆ ಸಿಕ್ತಲ್ಲ, ಆ ಖುಷಿ ನಮಗೆ, ಆ ಒಂದು ಅದೃಷ್ಟ ಕೂಡ ನಮಗೆ. ಇದೆಲ್ಲದ್ರ ಮಧ್ಯೆ ಒಂದು ತೊಂದರೆಗಳು ಆಗ್ತಾ ಇರೋದು ಬೇಸರ ಕೂಡ ಇದೆ. ನಮ್ಮ ಸಿನಿಮಾ ಡೇಟ್ ಅನೌನ್ಸ್ ಮಾಡಿದಾಗಿಂದ ಒಂದಷ್ಟು ಸಮಸ್ಯೆಗಳು ನಮ್ಮ ಕಣ್ಣೆದುರು ಕಾಣ್ತಾನೆ ಇತ್ತು. ಒಂದು ಯುದ್ಧ ಶುರುವಾಯಿತು, ಅದು ಬಿಡಿ, ಅದು ದೇಶಕ್ಕೆ ಬಂದಿತ್ತು, ಅದು ನಮಗೂ ನಮಗೆ ಮಾತ್ರ ಅಲ್ಲ. ಆಗಲೂ ಕೂಡ ನಾವು ಒಂದು ಧೈರ್ಯ ಮಾಡಿದ್ವಿ, ಒಳ್ಳೇದಾಗುತ್ತೆ, ಬೇಗ ಅದೆಲ್ಲ ಸರಿ ಹೋಗುತ್ತೆ ಅಂತ. ಹಂಗೆ ಆಯಿತು ಕೂಡ. ಅದಾದಮೇಲೆ ಯಾವುದೋ ಕರೋನಾ ಅಂತ ಶುರುವಾಯಿತು. ಅದಾದಮೇಲೆ ನಮ್ಮ ಹೀರೋದೇ ಒಂದು ಇಶ್ಯೂ ಶುರುವಾಯಿತು. ಅದಾದಮೇಲೆ ಇನ್ನೊಂದೇನೋ ವಾಯ್ಸ್ ಸಾಲದಕ್ಕೆ ಮಳೆ ಬಂತು. ಎಲ್ಲದರ ಮಧ್ಯೆನೂ ಜನ ಥಿಯೇಟ್ರಿಗೆ ಬರ್ತಾ ಇದ್ದಾರೆ. ನಮ್ಗೆ ಎಷ್ಟೇ ಸಮಸ್ಯೆ ಬಂದರೂ ಜನ ನಮ್ಮ ಕೈ ಬಿಟ್ಟಿಲ್ಲ ಅನ್ನೋದೇ ನಮ್ಮ ಖುಷಿ. ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಿದ್ದಾರೆ. ಇವತ್ತು ನಾವು ವೀರೇಶ್ ಚಿತ್ರಮಂದಿರದಲ್ಲೇ ಪತ್ರಿಕಾಗೋಷ್ಠಿ ಇಟ್ಕೊಂಡು, ಯಾಕಂದ್ರೆ ನಾವು ಹೇಳೋದು ಸುಳ್ಳಾಗ್ಬೋದು, ಕಣ್ಣಾರೆ ನೋಡಿದಾಗ ನಿಮಗೂ ಒಂದು ಪ್ರಮಾಣ ಇರುತ್ತೆ. ಅಂದ್ರೆ ಜನ ಥಿಯೇಟ್ರಲ್ಲಿ ಬಂದಿರೋದು ನೀವು ಕಣ್ಣಾರೆ ನೋಡ್ಬೋದು. ನಾವಲ್ಲೆಲ್ಲೋ ಕೂತ್ಕೊಂಡು ಜನ ಬರ್ತಿದ್ದಾರೆ ಅಂತ ಹೇಳಿದ್ರೆ ಅದು ಬರೀ ಬಾಯಿ ಮಾತಾಗಿರುತ್ತೆ. ಇವತ್ತು ನೀವು ಸಾಕ್ಷಿಯಾಗಿರ್ತೀರ ನಮಗೆ. ಜನ ಬಂದಿದ್ದಾರೆ ಇಲ್ವಾ ಥಿಯೇಟ್ರಿಗೆ, ಥಿಯೇಟ್ರಲ್ಲಿ ನೀವು ವಿಚಾರಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಪ್ರತಿ ಶೋದು ಹೇಗಿದೆ ಕಲೆಕ್ಷನ್ ಅಂತ. ತುಂಬ ಒಳ್ಳೆ ಕಲೆಕ್ಷನ್ ಇದೆ. ಅವರೇ ಹೇಳ್ತಾರೆ ನಮಗೆ ಥಿಯೇಟ್ರಲ್ಲಿ ಎಲ್ಲ ಥಿಯೇಟ್ರ್ ಕಡೆ ನಾವು ವಿಸಿಟ್ ಹಾಕಿದಾಗ ಭಾಳ ದಿನ ಆಯ್ತು ಸರ್ ಈ ಥರ ಜನ ಬಂದು ಫ್ಯಾಮಿಲಿ ಬಂದು. ಸೊ ಇದು ನಮಗೆ ತುಂಬ ಒಳ್ಳೆ ಒಂದು ಸೂಚನೆ ಕೊಡ್ತಾ ಇದೆ. ಇದೊಂದು ಸಕ್ಸಸ್ಫುಲ್ ನನ್ನ ಸಿನಿಮಾಗೆ ಟ್ರೈಲರ್ ಲಾಂಚ್ ಮಾಡಿದ್ದಾರೆ, ಕ್ಲಾಪ್ ಹೊಡೆದಿದ್ದಾರೆ ಪುನೀತ್ ಸರ್, ನನ್ನ ಟೈಸನ್ ಸಿನಿಮಾ ಕ್ಲಾಪ್ ಹೊಡ್ಕೊಟ್ಟಿದ್ರು. ರಾಘಣ್ಣ ಸರ್ ಕೂಡ ನನ್ನ ಸಿನಿಮಾಗಳಿಗೆ ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಸೊ ಎಂಟೈರ್ ಫ್ಯಾಮಿಲಿ ನಮಗೆ ತುಂಬ ಕನೆಕ್ಟಿವ್ ಇರುವಂಥ ಸ ಒಂದು ಫ್ಯಾಮಿಲಿ. ಹಾಗೆ ದರ್ಶನ್ ಸರ್ ಕೂಡ ನನಗೆ ತುಂಬ ಆಪ್ತರು. ಜೊತೆಗೆ ನಾನು ಒಬ್ಬ ನಿರ್ದೇಶಕನಾಗೋದಕ್ಕೆ ಅವರ ಒಂದು ಸಹಕಾರ ಕೂಡ ಇತ್ತು. ಅವರೊಂದು ಮಾತು ನನ್ನ ಸೌಂದರ್ಯ ಜಗದೀಶ್ ಪ್ರೊಡ್ಯೂಸರ್ಗೆ ಹೇಳಿದಾಗ ಅವ್ರು ಕೂಡ ಓಕೆ ರಾಮನಾರಾಯಣ್ ಒಂದು ಡೈರೆಕ್ಷನ್ ಕೊಡ್ಬೋದು ಅಂತ ಸಪೋರ್ಟ್ ಮಾಡಿದಾಗ ಸಪೋರ್ಟ್ ಮಾಡಿರೋ ವ್ಯಕ್ತಿ ಅವರು ದರ್ಶನ್ ಸರ್ ನಮಗೆ.
ಹಾಗೆ ಧ್ರುವ ಅವರು ಕೂಡ ನನ್ನ ತುಂಬ ಆತ್ಮೀಯರು. ಅವರು ನನ್ನ ಹಿಂದಿನ ಚಿತ್ರ ರಾಜಮಾರ್ತಾಂಡಗೆ ವಾಲಂಟಿಯರ್ ನಾನೇ ಬಂದು ಡಬ್ ಮಾಡಿಕೊಡ್ತೀನಿ ಅಂತ ಅವರ ಅಣ್ಣ ತೀರ್ಕೊಂಡಾಗ ಅವರೇ ಬಂದು ಡಬ್ ಮಾಡಿಕೊಟ್ರು. ಹಾಗೆ ಆ ಸಿನಿಮಾಗೆ ಅವರು ಜೊತೆಯಾಗಿ ನಿಂತಿದ್ರು. ಸೊ ಬಹಳಷ್ಟು ಕನೆಕ್ಟಿವಿಟಿ ಇದೆ ಅವ್ರ ಜೊತೆ, ನಮ್ಮ ಸಂಬಂಧ ಬಹಳ ಚೆನ್ನಾಗಿದೆ. ಅವ್ರಗಳ ಬಗ್ಗೆ ಒಂದು ಯಾವುದೋ ಒಂದು ವಾಯ್ಸ್ ನೋಟ್ ಬಂತು, ಅದ್ರ ಬಗ್ಗೆ ನಮಗೆ ಬಹಳ ಬೇಸರ ಆಯಿತು. ಆ ಬೇಸರದ ಜೊತೆಯಲ್ಲಿ ನಾವು ಏನು ಮಾಡೋ ಪರಿಸ್ಥಿತಿಯಲ್ಲಿ ಇದ್ವಿ ಆವಾಗ? ನಾವು ನಮ್ಮ ಸಿನಿಮಾ ರಿಲೀಸಲ್ಲಿದೆ, ನಾವು ಸಿನಿಮಾ ರಿಲೀಸ್ ಬಗ್ಗೆ ಕಾಳಜಿ ತಗೋಬೇಕಾ, ಇಲ್ಲ ಯಾವುದೋ ಒಂದು ಇಶ್ಯೂ ಬಂದಿದ ತಕ್ಷಣ ಆ ಸಮಸ್ಯೆನ ನಾವು ನೋಡ್ಕೊಂಡು ಹೋಗ್ಬೇಕಾ, ನಮಗೆ ಗೊತ್ತಾಗಲಿಲ್ಲ. ನಿರ್ಮಾಪಕರು ಹೊಸಬ್ರು, ಅವ್ರಿಗೂ ಇಂಥ ಒಂದು ಸಮಸ್ಯೆಗಳು, ಈ ಥರದ ಒಂದು ಪರಿಸ್ಥಿತಿ ಅವರು ಯಾವತ್ತೂ ಇದನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಅವರು ತುಂಬ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ದಿನ ಬೆಳಗಾದರೆ ಒಂದು ದೇವರು, ನಂಬಿಕೆ, ಭಕ್ತಿ, ಒಂದು ಸಾತ್ವಿಕ ಭಾವನೆ ಇಟ್ಕೊಂಡೇ ಪ್ರತಿಯೊಂದು ಹಂತದಲ್ಲೂ ಅವರು ಕೆಲಸ ಮಾಡ್ತಾ ಬಂದರು. ಅಂದರೆ ನೋವು, ಯಾಕೆ ಹಿಂಗಾಗೋಯ್ತು, ಯಾಕೆ ಹಿಂಗಾಗೋಯ್ತು, ಈ ಥರ ಯಾವ ಸಿನಿಮಾ ನನ್ನ ಕೆರಿಯರಲ್ಲಿ ನಾನು ಕಂಡಿದ್ದು ಇಲ್ಲ, ಕೇಳಿದ್ದು ಇಲ್ಲ. ಒಂದು ಸಿನಿಮಾ ರಿಲೀಸ್ ಆಗೋ ಮೂಮೆಂಟಲ್ಲಿ ಬೇರೆ ಏನೇನೋ ತಡೆಗಳು ಬರ್ತವೆ, ಬಟ್ ನಮ್ಮ ಸಿನಿಮಾಗೆ ಈ ಥರದ್ದೊಂದು ಕೆಲವು ಸಿನಿಮಾಗಳು ಚೆನ್ನಾಗೇ ಇರಲ್ಲ, ಅಯ್ಯೋ ಬಿಡು ಅದೇನು ಚೆನ್ನಾಗೇ ಇಲ್ಲ ಅಂತ ಅನ್ಕೊಂಡು ನಾವು ಏನೇ ಇಶ್ಯೂಸ್ ಬಂದ್ರು ಕೂಡ. ಬಟ್ ಈ ಸಿನಿಮಾಗೆ ರಿಪೋರ್ಟ್ ತುಂಬ ಚೆನ್ನಾಗಿ ಬಂತು, ಪ್ರತಿಯೊಬ್ಬರು ಚೆನ್ನಾಗಿ ಕೆಲಸ ಮಾಡಿದಾರೆ ಅಂತ ಹೊಗಳ್ತಾವ್ರೆ ಜನ. ಸೊ ಪ್ರತಿಯೊಬ್ಬರು ಇದರಲ್ಲಿ ಪಾಲುದಾರರಿದ್ದಾರೆ. ಇವ್ರುಗಳಿಗೆಲ್ಲ ಈ ಸಿನಿಮಾ ಸಕ್ಸಸ್ ಅವಶ್ಯಕತೆ ಇದೆ. ಪ್ರೊಡ್ಯೂಸರ್ಗೆ ದುಡ್ಡು ಬರುತ್ತೆ, ನಮ್ಗೆ ಹೆಸರು ಬರುತ್ತೆ, ನಮ್ಮ ಕೆರಿಯರ್ ಮುಂದೆ ಹೋಗುತ್ತೆ. ಸೊ ಇಂಡಸ್ಟ್ರಿಗೆ ಒಂದು ಗ್ರೋತ್, ಒಬ್ಬ ಹೀರೋ ನಿಂತಾಗ ಅವನಿಂದ ಒಂದು ನಾಲ್ಕು ಸಿನಿಮಾ ಆಗುತ್ತೆ, ಪ್ರೊಡ್ಯೂಸರ್ ಒಂದು ನಾಲ್ಕು ಸಿನಿಮಾ ಮಾಡ್ತಾರೆ, ಬೇರೆ ಬೇರೆ ಕಲಾವಿದರಿಗೆ ಇನ್ನೊಂದಷ್ಟು ಅವಕಾಶಗಳು ಸೃಷ್ಟಿಯಾಗುತ್ತೆ. ಒಂದು ಸಿನಿಮಾ ನಿಲ್ ನಿಲ್ಲೋದ್ರಿಂದ, ಗೆಲ್ಲೋದ್ರಿಂದ ಇಂಡಸ್ಟ್ರಿನೇ ಬೆಳವಣಿಗೆ ಆಗುತ್ತೆ. ಸೊ ಅದು ನಮ್ಮೆಲ್ಲರ ಉದ್ದೇಶ ಕೂಡ. ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಒಂದು ಸಿನಿಮಾನ ಪ್ರೀತಿಸಿ ಕೆಲಸ ಮಾಡೋ ಪ್ರತಿಯೊಬ್ಬರ ಉದ್ದೇಶ ಕೂಡ ಅದಾಗಿರುತ್ತೆ. ಒಂದು ಸಿನಿಮಾ ಗೆದ್ರೆ ಅದ್ರ ಹಿಂದೆ ಒಂದಷ್ಟು ಬೆಳವಣಿಗೆ ಆಗುತ್ತೆ ಅಂತ.
ಹೇಳು. ಇಲ್ಲ ವೀರೇಶ್ ಥಿಯೇಟ್ರ್
ಸೊ ಆ ರೀತಿ ಉದ್ದೇಶಗಳಿಟ್ಕೊಂಡು ನಾವು ಒಂದು ಸಿನಿಮಾ ನಿಲ್ಲಿಸಬೇಕು, ಗೆಲ್ಲಬೇಕು, ಅದಕ್ಕೆ ಎಷ್ಟು ಬೇಕೋ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಅಂತ ಹೇಳಿ ನಮ್ಮ ಜೊತೆ ಹಿರಿಯರೆಲ್ಲ ನಿಂತಿದ್ರು, ದೇವರಾಜ್ ಮಾಸ್ಟರ್.
ಸ್ಟಾರ್ಟ್ ಆಯಿತು ಬಾ. ಹ್ಞೂ, ಸ್ಟಾರ್ಟ್ ಆಗಿ ಹನ್ನೊಂದು ನಿಮಿಷ ಆಯಿತು. ಡೈರೆಕ್ಟ್ರು ಮಾತಾಡ್ತಿದ್ದಾರೆ.
ಸೊ ಪ್ರತಿಯೊಬ್ಬರು ಅವ್ರವ್ರದ್ದೇ ಆದಂಥ ಒಂದಷ್ಟು ಎಫರ್ಟ್ಗಳಾಕಿ ಈ ಸಿನಿಮಾ ಮಾಡೋದಕ್ಕೆ ಸಪೋರ್ಟ್
ಇನ್ನೂ ಇಲ್ಲ ಇಲ್ಲ, ಬಂದಿಲ್ಲ ಅವ್ರು ಯಾರು.
ರಾಮ್ ಸರ್, ಸರ್ ಈಗ ಮಾತಾಡೋದ್ರ ಬಗ್ಗೆ
ಮಾಡಿದ್ರು. ಅದಷ್ಟೇ ಒಳ್ಳೆ ರಿಪೋರ್ಟು ಬಂತು.
ಹ್ಞೂ
ನಿಮಗೆ ಆ ವಾಯ್ಸು ಕೇಳ್ಬಿಟ್ಟು ಏನು ಅನ್ನಿಸ್ತು, ಅದ್ರ ಬಗ್ಗೆ ನಿಮ್ಮ ನಿಮ್ಮ ಟೀಮ್ ಅಭಿಪ್ರಾಯ ಏನು?
ಹ್ಞೂ.
ಸರ್ ಕೇಳಿಸ್ತಿಲ್ಲ
ಆಡಿಯೋ ಕೇಳಿಸ್ತಲ್ಲ, ಆಡಿಯೋ ಕೇಳ್ಬಿಟ್ಟು ನಿಮ್ಮ ಅಭಿಪ್ರಾಯ ಏನು ಅಂತ. ಯಾಕಂದ್ರೆ ಈಗ ಅವ್ರದ್ದೇ ಆಡಿಯೋ ಅವ್ರ ಕಡೆ ಇಲ್ಲ ಅಂತಾರೆ, ಅವ್ರದ್ದೇ ಅಂತಾರೆ, ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ?
ಸರ್? ಈಗ ಧ್ವನಿ ಕೇಳಿದಾಗ ಮನುದು ಅಂತ ನಮಗೂ ಅನಿಸ್ತಾ ಇದೆ. ಆದರೆ ನನ್ನ ಪರ್ಸ್ನಲ್ ಒಂದು ಅನುಮಾನ ಇದೆ, ಏನಂದರೆ ಅವನು ಯಾವತ್ತು ಡ್ರಿಂಕ್ ಮಾಡಿದ್ದು ನಮ್ಮ ಮುಂದೆ ನಾವು ನೋಡಿಲ್ಲ. ಯಾಕಂದರೆ ಅವನು ಸಿಕ್ಸ್ ಪ್ಯಾಕ್ ಮಾಡ್ಬೇಕು ಸರ್, ನಾನು ಜಿಮ್ ಮಾಡ್ಬೇಕು ಸರ್, ಯಾವಾಗ ಕೂಲ್ ಡ್ರಿಂಕ್ಸ್ ಕುಡಿ ಅಂದ್ರೂ ಕೂಡ ಕುಡಿತಾ ಇರಲಿಲ್ಲ. ಜಿಮ್ ಮಾಡ್ತಿದ್ದೀನಿ, ನಾನು ಎಕ್ಸಸೈಸ್ ಮಾಡ್ತಾ ಇದ್ದೀನಿ, ನನಗೆ ಫೈಟಲ್ಲಿ ಚೆನ್ನಾಗಿ ಕಾಣಬೇಕು, ಸ್ಕ್ರೀನಲ್ಲಿ ಚೆನ್ನಾಗಿ ಕಾಣಬೇಕು ಅಂತ ಹೇಳಿ ಅವನು ಒಂದು ಶುಗರ್ ಕೂಡ ತಗೊಳ್ತಾ ಇರಲಿಲ್ಲ. ಯಾವ್ದಾದ್ರು ಕಾಫಿ ಟೀ ಕುಡಿಯೋದ್ರೆ ಶುಗರ್ ಇರುತ್ತೆ ಬೇಡ ಅಂತ. ಈ ಥರ ಒಬ್ಬ ಅವನು ಎಣ್ಣೆ ಹೊಡೆದಿದ್ದಾನೆ ಅಂದಾಗ ನನಗೆ ಅದೊಂದು ಸ್ವಲ್ಪ ಅನುಮಾನ ಬಂತು. ಬಟ್ ವಾಯ್ಸ್ ಕೇಳಿದಾಗ ಅವನದೇ ಅಂತ ಕೂಡ ಅನ್ನಿಸ್ತಾ ಇದೆ. ಅದೊಂದು ನನಗಿನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ಸರ್. ಬಟ್ ಆ ಮಾತು ಅವ್ನು ತಪ್ಪಾಗಿ ಮಾತಾಡಿದ್ರೆ ಮಾತ್ರ ಅದಕ್ಕೆ ನಮ್ಮ ಕಡೆಯಿಂದ ಮೊದಲನೇ ಧಿಕ್ಕಾರ ಇರುತ್ತೆ. ಅವನದೇ ಅದು ವಾಯ್ಸ್ ಅಂತ ಕನ್ಫರ್ಮ್ ಆಗಿದ್ರೆ ಮಾತ್ರ ಅವನನ್ನ ನಾವು ಯಾವತ್ತೂ ನಾವು ಸ ನಾವು ಕ್ಷಮಿಸೋದಿಲ್ಲ. ಅದು ಏನು ಇನ್ವೆಸ್ಟಿಗೇಷನ್ ನಡೀತಿದೆಯೋ ಅದರಲ್ಲಿ ಏನೇನು ರಿಪೋರ್ಟ್ಸ್ ಬರುತ್ತೋ ಅದಕ್ಕೆ ನಾನು ಇವಾಗ ಉತ್ತರ ಕೊಡೋದು ತಪ್ಪಾಗುತ್ತೆ. ಬಟ್ ನಮಗೆ ನನಗೆ ಪರ್ಸ್ನಲ್ ಆಗಿ ಅನಿಸಿದ್ದು ಆ ಥರ ಅನ್ನಿಸ್ತು.
ಈ ವರ್ಷ
ಅವನು ಯಾವತ್ತೂ ಕುಡಿತಾ ಇರಲಿಲ್ವಲ್ಲ, ಅದು ಹೆಂಗೆ ಅವತ್ತು ಕುಡ್ದಿರೋ ನೋಟ್ ಬಂತು ನನಗೆ ಗೊತ್ತಿಲ್ಲ. ಸೊ ಅದೇನೇನು ನಡೆದಿದೆ ಅದ್ರ ಹಿಂದೆಗಳೇ ನಮಗೆ ಆ ಕತೆಗಳು ಗೊತ್ತಿಲ್ಲ
ವರ್ಷಾನುಗಟ್ಟಲೆ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀರಾ, ಬಿಡುಗಡೆ ಟೈಮಲ್ಲಿ ಒಂದು ಖುಷಿ ವಾತಾವರಣದಲ್ಲಿ ಇದೆಲ್ಲ ಒಂದು ಕಹಿ ಘಟನೆಗಳು. ಒಬ್ಬ ನಿರ್ದೇಶಕರಾಗಿ ಯಾಕೆ ನೀವು ಒಂದು ಕನಸು ಕಟ್ಟಿದ್ದೀರಾ, ಕತೆ ಎಲ್ಲ ಮಾಡ್ಕೊಂಡ್ಬಂದಿದ್ದೀರಾ, ಎಷ್ಟು ಎಷ್ಟು ಥರ ಮನಸ್ಸಿಗೆ ಇದಾಗಿರ್ತದೆ?
ಸರ್. ಅದೇ ಹೇಳ್ತಾ ಇದ್ದೀನಲ್ಲ, ಪ್ರತಿಯೊಂದು ದಿನ ಕೂಡ ಎಷ್ಟೋ ರಾತ್ರಿಗಳು ನಿದ್ದೆ ಇಲ್ಲ, ನಿರ್ಮಾಪಕರಿಗೂ ಅಷ್ಟೇ ನಮಗೂ ಅಷ್ಟೇ. ಅಂದರೆ ಒಂದು ಸಿನಿಮಾನ ತೆರೆಗೆ ತರಬೇಕು ಅನ್ನೋ ಇದರಲ್ಲಿ ನಾವು ಆ ಮಾತುಗಳು, ನಾವು ಬೆಳವಣಿಗೆ ಏನು ನೆಕ್ಸ್ಟ್ ಲೆವೆಲ್ ಏನು ಮಾಡಬೇಕು ಅಂತ ಹೇಳಿ, ಆಮೇಲೆ ಪ್ರತಿಯೊಂದು ಸಣ್ಣ ಸಣ್ಣ ಇನ್ಸಿಡೆಂಟ್ ಅಂದರೆ ಒಂದೊಂದು ಸಣ್ಣ ಸೀನು ಕೂಡ ನಿರ್ಮಾಪಕರು ಬಂದು ನೋಡೋರು, ನನ್ಗೆ ಇಲ್ಲೆಲ್ಲ ಒಂದು ಸ್ವಲ್ಪ ಇನ್ನೊಂದು ಬೆಟರ್ ಬೇಕಂತ ಕೇಳೋರು, ಅದನ್ನ ನಾವು ಮತ್ತೆ ಇಂಪ್ರೂವ್ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ವಿ. ಸೊ ಈ ಥರ ಒಂದೊಂದು ಸೀನು, ಒಂದೊಂದು ಡೈಲಾಗು, ಪ್ರತಿ ವಿಷಯ ಕೂಡ ನಾವು ಅದ್ರ ಬಗ್ಗೆನೇ ಯಾವತ್ತೂ ಯೋಚನೆ ಮಾಡ್ತಾ ಇದ್ವಿ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ. ಇನ್ನೇನು ಬೇರೆ ನಮಗೆ ಅಲ್ಲಿ ಇರಲಿಲ್ಲ. ಸಡನ್ ಆಗಿ ಈ ಥರದ್ದು ಒಂದು ಈ ಅದೇನೋ ಹೇಳ್ತಾರಲ್ಲ ಸರ್, ಯಾವುದೋ ಒಂದು ಬಂದು ತಲೆ ಮೇಲೆ ಬೀಳುತ್ತೆ ಅಂತಾರಲ್ಲ, ಆ ಥರದೊಂದು ಅನುಭವ ಆಯಿತು ನಮಗೆ. ಅದನ್ನ ಕೇಳೋಣ ಅಂದ್ರೆ ಅವನು ನಮ್ಗೆ ಎದುರುಗಡೆ ಸಿಕ್ಕಿಲ್ಲ. ಎಷ್ಟು ಮಟ್ಟಿಗೆ ಅದು ನಿಜ ಏನಿದೆ ಅದನ್ನ ಕೇಳಬೇಕು ಅಂದ್ರೆ ನಮಗೂ ಅವನ ಎದುರುಗಡೆ ಸಿಕ್ಕಿಲ್ಲ.
ಈ ಈ ಘಟನೆ ಆದಮೇಲೆ ನೀವು ಥಿಯೇಟರ್ಗೆಲ್ಲ ಹೋದಾಗ ಆಡಿಯನ್ಸ್ಗಳು, ಪಬ್ಲಿಕ್ಕು, ಅವರ ಅಭಿಮಾನಿಗಳಿರ್ಬೋದು, ಯಾಕೆಂದರೆ ಯಾರೋ ಸ್ಟಾರ್ ಬಗ್ಗೆ ಮಾತಾಡಿದ್ರೆ ಅಭಿಮಾನಿಗಳು ಯಾರಾದರೂ ನಿಮ್ಮ ಹತ್ರ ಕೆಟ್ಟ ನಡ್ಕೊಂಡಿದ್ದು ಅಥವಾ ಬೇಜಾರು ವ್ಯಕ್ತಪಡಿಸಿದ್ದು ಏನಾದ್ರು?
ಯಾರ ಅಭಿಮಾನಿಗಳು ಸರ್?
ಈಗ ಶಿವಣ್ಣನ ಅಭಿಮಾನಿ ಇರ್ಬೋದು, ದರ್ಶನ್ ಅಭಿಮಾನಿ ಇರ್ಬೋದು.
ಸರ್ ಅದು ಇಲ್ಲ ಇಲ್ಲ ಸರ್, ನಮಗೆ ನಾನು ಅವ್ರಿಗೆಲ್ಲ ಒಂದು ತುಂಬ thanks ಹೇಳ್ಬೇಕು. ಆ್ಯಕ್ಚುಲಿ ಇವತ್ತು ಈ ಮುಖೇನ ಅವ್ರಿಗೆಲ್ಲ ಒಂದು ದೊಡ್ಡ thanks, ನಮ್ಮ ಶಿವಣ್ಣ ಅವ್ರ ಅಭಿಮಾನಿಗಳಿಗೆ, ದರ್ಶನ್ ಸರ್ ಅಭಿಮಾನಿಗಳಿಗೆ, ಮತ್ತೆ ಧ್ರುವ ಸರ್ ಅಭಿಮಾನಿಗಳಿಗೆ. ಸರ್ ಯಾರು ನಮ್ಗೇನು ತೊಂದರೆ ಕೊಟ್ಟಿಲ್ಲ ಸರ್. ಅವ್ನು ಮಾತಾಡಿದಾನೆ, ಅವ್ನು ಬಂದ್ಮೇಲೆ ಅವ್ನಿಗೇನು ಪನಿಷ್ಮೆಂಟ್ ಮಾಡೋಣ ಅನ್ನೋ ಮಾತುಗಳಿದೆ ಬಿಟ್ರೆ ನಮ್ಮ ಸಿನಿಮಾಗೆ ಯಾರೂ ತೊಂದರೆ ಕೊಟ್ಟಿಲ್ಲ. ಸೊ ನಾವು ಶಿವಣ್ಣ ಅವ್ರನ್ನ, ದರ್ಶನ್ ಸರ್ನ ಮತ್ತೆ ಧ್ರುವ ಅವ್ರನ್ನ ಭೇಟಿ ಆಗಬೇಕು ಅಂತ ಬಹಳ ಒಂದು ಪ್ರಯತ್ನ ಮಾಡ್ತಾ ಇದೀನಿ. ಬಟ್ ಅವ್ರು ಬಿಜಿ ಶೆಡ್ಯೂಲ್ ಇರೋದ್ರಿಂದ ಅವರು ನಮಗೆ ಇನ್ನೂ ಭೇಟಿ ಆಗಕ್ಕಾಗಿಲ್ಲ. ಸೊ ನಾವು ಈ ಮುಖಾಂತರ ಅವ್ರ ಸಪೋರ್ಟ್ನ ನಾವು ಬಯಸ್ತಾ ಇದ್ದೀವಿ ಸರ್. ನಮ್ಮ ಈ ಚಿತ್ರಕ್ಕೆ ಅವ್ರದ್ದೊಂದು ಸಪೋರ್ಟ್ ಬೇಕಿದೆ, ಅವ್ರ ಅಭಿಮಾನಿಗಳ ಸಪೋರ್ಟ್ ಕೂಡ ಬೇಕಾಗಿದೆ. ಸೊ ಅವ್ರುಗಳು ನಮ್ಮ ಜೊತೆಗೆ ನಿಲ್ಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ಗೊತ್ತಿಲ್ಲ, ನಮ್ಮ ಸಿನಿಮಾದ ಒಬ್ಬ ಏನೊಂದು ಲೀಡ್ ರೋಲಲ್ಲಿ ಇದ್ದಾನೆ ಮನು, ಅವನು ಮಾತಾಡಿರೋ ಮಾತುಗಳಿಂದ ಒಬ್ಬ ನಿರ್ಮಾಪಕ ನಿರ್ಮಾಪಕರಿಗೆ ತೊಂದರೆ ಆಗಬಾರ್ದು. ಅವರು ಹೊಸ ನಿರ್ಮಾಪಕರು, ಚಿತ್ರರಂಗಕ್ಕೆ ಅವ್ರು ಬಂದಿರೋದೇ ಒಳ್ಳೆ ಸಿನಿಮಾಗಳು ಕೊಡಬೇಕು ಅಂತ. ನೀವು ಡೇ ಒನ್ನಿಂದ ನೀವು ನೋಡಿರ್ತೀರ, ನಾವು ಕರೆದಿರೋ ಎಲ್ಲ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಅವ್ರ ಮಾತಿನ ಒಂದು ಸೌಜನ್ಯ ಅಬ್ಸರ್ವ್ ಮಾಡಿರ್ತೀರ, ಅವರ ಒಂದು ಧಾಟಿನ ನೀವು ಗಮನಿಸಿರ್ತೀರ. ಯಾವತ್ತೂ ಅವರು ಯಾವುದೇ ವಿಷಯಗಳಿಗೆ ಉದ್ರೇಕವಾಗಿ ಇಲ್ಲ ಯಾವುದೋ ವಿಷಯಕ್ಕೆ ಅವರು ಬೇರೆ ಥರ ಸ್ಟೇಟ್ಮೆಂಟ್ ಕೊಡೋದಾಗ್ಲಿ, ತುಂಬ ಎಕ್ಸೈಟ್ಮೆಂಟ್ ಆಗಿ ಏನೇನೋ ಮಾತಾಡೋದಾಗ್ಲಿ ಯಾವುದು ಇಲ್ಲ ಇದುವರೆಗೂ.
ಏ ಬಿಟ್ಟಿದೆ ನೀನು ಇಷ್ಟೊಂದು.
ಇವಾಗ ಏನು ಮಾಡೋಕ್ಕಾಗಲ್ಲ.
ಅವ್ರೇನಿದೆ ಅವ್ರದ್ದು ನೇರ ನುಡಿ, ಅವ್ರಿಗೇನು ಅನ್ಸುತ್ತೆ ಅದನ್ನ ನೇರವಾಗಿ ಹೇಳ್ತಿರ್ತಾರೆ. ಅವ್ರಿಗೇನು ಅದು ಒಳ್ಳೇದು ಅನ್ಸುತ್ತೋ ಅದನ್ನೇ ಮಾಡ್ತಿರ್ತಾರೆ. ಸೊ ಕೆಟ್ಟದ್ದು ಕೆಟ್ಟ ಜನ ಅಂದಾಗ ಸ್ವಲ್ಪ ಅದನ್ನ ದೂರನೇ ಇಟ್ಕೊಂಡು ಬಂದಿದ್ದಾರೆ ಅವರು. ಸೊ ಅವರಿಂದ ಸ್ವಲ್ಪ ದುಡ್ಡು ಲಾಸ್ ಆದ್ರೂ ಪರವಾಗಿಲ್ಲ, ಅಂತ ವ್ಯಕ್ತಿಗಳು ನಮಗೆ ಬೇಡ ಅನ್ನೋ ಥರನೇ ಒಂದಷ್ಟು ಘಟನೆಗಳು ನಡೆದಿದೆ. ಸಾಮಾನ್ಯ ಸಿನಿಮಾದಲ್ಲಿ ಒಂದಷ್ಟು ನಡೆಯುತ್ತೆ ಅದು. ಸೊ
ಹಾಂ, ಸೌಂಡ್ ಆಫ್ ಮಾಡಿ ಒಂಚೂರು ಅದನ್ನು.
ಈ ತರ ಒಂದಷ್ಟು ನಿರ್ಮಾಪಕರ ಒಂದು ಅಭಿರುಚಿ ಇರುವಂತ ಒಬ್ಬ ನಿರ್ಮಾಪಕರು ಅವ್ರಿಗೆ ಈ ತರ ಆಗ್ಬಾರ್ದಾಗಿತ್ತು ಅನ್ನೋದು ನನ್ನ ಒಂದು ಬಹಳ ನೋವಿನ ಒಂದು ವೈಯಕ್ತಿಕವಾದಂಥ ನನ್ನ ಸ್ಟೇಟ್ಮೆಂಟ್.
ಈಗ ಎರಡನೇ ವಾರ ಎಷ್ಟು ಥಿಯೇಟ್ರ್ಗಳು ಇದೆ, ಎಷ್ಟು ಥಿಯೇಟ್ರ್ ಇನ್ಕ್ರೀಸ್ ಆಗ್ತಿದೆ, ಯಾವ ಥರ
ಸರ್, ಅದ್ರ ಬಗ್ಗೆ ನಮ್ಮ ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಅವರು ಡೀಟೇಲ್ಸ್ ಕೊಡ್ತಾರೆ.
ಸರ್, ರಾಮನಾರಾಯಣ್ ಸರ್, ಈಗ ಇಷ್ಟೆಲ್ಲ ಬೆಳವಣಿಗೆ ಆದ್ಮೇಲೆ ಮನು ಅವರ ಒಂದು ವಿಡಿಯೋ ರಿಲೀಸ್, ಆಡಿಯೋ ರಿಲೀಸ್ ಆದ್ಮೇಲೆ ಇದು ಚಿತ್ರತಂಡದೇ ಪ್ರೀ ಪ್ಲಾನ್ ಅಂತ ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹೇಳ್ಕೊಂಡಿದ್ರು.
ಮೇಡಮ್
ಅದಕ್ಕೆ ಕ್ಲಾರಿಟಿ ಕೊಡೋದು.
ಮೇಡಮ್ ಇವಾಗ ನಮ್ಮ ಸಿನಿಮಾಗೆ ಒಂದು ಪ್ರಮೋಷನ್ಗೋಸ್ಕರ ಒಬ್ಬರನ್ನ ನೇಮಿಸಿದ್ವಿ, ಕಿರಣ್ ಅಂತ ಹೇಳಿ. ನೀವು ಅವ್ರನ್ನ ವಿಚಾರಿಸಿದ್ರೆ ನಿಮಗೆ ಒಂದು ವಿಷಯ ಗೊತ್ತಾಗುತ್ತೆ. ಜೊತೆಗೆ ನಮ್ಮ ವೆಂಕಟೇಶ್,
ಜೋರಾಗಿ ಹೇಳಿ ಸರ್, ಜೋರಾಗಿ ಹೇಳಿ.
ನಾವು ಈ ಸಿನಿಮಾ ಶುರು ಆದಾಗಿಂದ ವೆಂಕಟೇಶ್ ಸರ್ ಬಹಳ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ಪ್ರತಿ ಹಂತದಲ್ಲೂ ಪ್ರಮೋಷನ್ಗೆ ಅಂತ ನಾವು ಬಹಳ ಇಂಪಾರ್ಟೆಂಟ್ ಕೊಡ್ತಾ ಬಂದ್ವಿ ಡೇ ಒನ್ನಿಂದ ಈ ಸಿನಿಮಾಗೆ. ಏನೇ ಒಂದು ವಿಷಯ ಮಾಡಿದ್ರು ಅದನ್ನ ವಿಶೇಷವಾಗಿ ಮಾಡೋಣ, ವಿಶೇಷವಾಗಿ ಜನರಿಗೆ ತಲುಪಿಸೋಣ ಅಂತ ಹೇಳಿ ನಾವು ಒಂದೊಂದನ್ನು ಕೂಡ ಬೇರೆ ರೀತಿಯಲ್ಲೇ ಯೋಚನೆ ಮಾಡ್ತಾ ಬಂದ್ವಿ. ಒಂದು ಸಾಂಗ್ ರಿಲೀಸ್ ಮಾಡೋದು, ಒಂದು ಟ್ರೈಲರ್ ರಿಲೀಸ್ ಮಾಡೋದು, ಏನೇ ಒಂದು ಜನರ ಮುಂದೆ ತರಬೇಕಂದ್ರೂ ನೀವು ನಾವು ನಿಮ್ಮ ಮುಂದೆ ಬರುವಾಗ ಒಂದು ವಿಶೇಷವಾದಂಥ ಯೋಚನೆ ಮಾಡಿ ಬರ್ತಾ ಇದ್ವಿ. ಆ ಪ್ರಮೋಷನ್ ಆಕ್ಟಿವಿಟೀಸಲ್ಲೆಲ್ಲ ನಮಗೆ ವೆಂಕಟೇಶ್ ಸರ್ ಸಪೋರ್ಟ್ ಮಾಡಿದ್ದಾರೆ. ಅವತ್ತು ಯಾವುದು ನಾವು ಗಿಮಿಕ್ಸ್ ಏನು ಮಾಡಲಿಲ್ವಲ್ಲ, ನಮಗೆ ಗಿಮಿಕ್ಸ್ ಮಾಡ್ಬೇಕಂದ್ರೆ ನಾವು ಡೇ ಒನ್ನಿಂದ ಮಾಡ್ಕೊಂಡು ಬರ್ತೀವಿ, ಅದ್ರ ಅವಶ್ಯಕತೆ ನಮ್ಗೆ ಇರಲಿಲ್ಲ. ತಲೆಯಲ್ಲಿ ಬುದ್ಧಿ ಇದೆ, ಹೊಸ ರೀತಿ ಯೋಚನೆ ಮಾಡೋ ಶಕ್ತಿ ದೇವ್ರು ಕೊಟ್ಟಿದ್ದಾನೆ. ಅದ್ರ ಮೂಲಕ ನಾವೇನಾದ್ರೂ ವಿಶೇಷವಾಗಿ ಬರ್ತೀವಿ ಹೊರತು ಈ ಥರ ಯಾವುದೋ ಈ ಥರ ವೈರಲ್ ಆಗುವಂಥ ಬೇರೆ ಯಾವುದೋ ಚೀಪ್ ಕ್ಯಾಟಗರಿ ಆ ಥರ ಥಾಟ್ಸ್ ನಮ್ಗೆ ಯಾವತ್ತೂ ಬಂದೂ ಇಲ್ಲ, ಬರೋದೂ ಇಲ್ಲ. ನನ್ನ ಹಿಂದಿನ ಸಿನಿಮಾಗಳೆಲ್ಲ ಮೇ ಬಿ ನೀವು ತುಂಬ ಜನ ಗೊತ್ತಿರುತ್ತೆ, ಯಾವುದೇ ಚೀಪ್ ಗಿಮಿಕ್ಗಳು ಮಾಡಿ ನನ್ನ ಸಿನಿಮಾನ ನಾನು ಯಾವತ್ತೂ ತೆರೆಗೆ ತಂದವನಲ್ಲ. ಒಂದು ಸಿನಿಮಾಗೆ ಏನು ಪ್ರಮೋಷನ್ ಮಾಡಬೇಕು ಆ ರೀತಿಯ ಒಂದು ನೀಟ್ ಪ್ರಮೋಷನಲ್ಲೇ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇದರಲ್ಲಿ ಬ್ಯಾಡ್ ಲಕ್, ನಮ್ಮ ಬ್ಯಾಡ್ ಲಕ್ ಅನ್ಕೋಬೇಕು. ಸೊ ಈ ಥರದ್ದು ಒಂದು ಇನ್ಸಿಡೆಂಟ್ ನಡೆದಿದೆ, ಅದನ್ನ ನಮ್ಮ ಗಿಮ್ಮಿಕು ಅಂತ ಅನ್ಕೊಂತಿದ್ರೆ ಅದು ಅವರ ಇದಿಗೆ ಬಿಟ್ಟಿದ್ದು. ಅದು ಆ ಥರ ಯೋಚನೆಗಳು ನಮ್ಮಲ್ಲಿ ಯಾರಿಗೂ ಇಲ್ಲ ಮೇಡಮ್. ಅದ್ರ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ನಮ್ಮ ನಿರ್ಮಾಪಕರು ಕೂಡ ಒಂದು ಇನ್ಫಾರ್ಮೇಶನ್ ಕೊಡ್ತಾರೆ ಸರ್.
ಸೆಂಟ್ರಿಗೆ ಬಂದ್ಬಿಡಿ, ಸೆಂಟ್ರಿಗೆ ಬಂದ್ಬಿಡಿ.
ಮೇಡಮ್, ಇವಾಗ ಏನಾಗುತ್ತೆ, ಒಂದು ಹುಡುಗಿ ಮದುವೆ ಆಗ್ಬೇಕಾಗುತ್ತೆ. ಮದುವೆ ಆಗೋ ಹುಡುಗಿ ಬಗ್ಗೆ ನಾಲ್ಕು ಮಾತು ಒಳ್ಳೇದಿರುತ್ತೆ, ಕೆಟ್ಟದ್ದು ಇರುತ್ತೆ. ಆ ಮದುವೆ ಆಗೋಯ್ತು, ಇನ್ನು ಆಗನ್ಬಿಟ್ಟು ಮದುವೆ ಆಗದೆ ಇರೋಕ್ಕಾಗುತ್ತೆ. ಮದುವೆ ಆಗೋದ್ಮೇಲೆ ಒಳ್ಳೇದು ಕೆಟ್ಟದ್ದು ಆ ಗಂಡ ಆದವನು ನಿಭಾಯಿಸ್ಕೊಂಡು ಹೋಗ್ಲೇಬೇಕಾಗುತ್ತೆ, ಜೀವನ ಸಂಸಾರ ಅನ್ನೋದು ನಡೆಸಲೇಬೇಕಾಗುತ್ತೆ. ಸೊ ಸಂಸಾರ ಅನ್ನೋದು ಶುರು ಆಗೋಯ್ತು, ಅದರಿಂದ ಎಫೆಕ್ಟ್ ಅನ್ನೋದು ಕಾಲ ತೀರ್ಮಾನ ತಗೊಳುತ್ತೆ. ಬಟ್ ನಮಗೆ ತೊಂದರೆ ಅಂತ ಯಾರಿಂದನೂ ಆಗಿಲ್ಲ. ಜನ ಇನ್ನೂ ನಮ್ಮ ಸಿನಿಮಾನ ನೋಡೋರು ಬರಬೇಕಾಗಿದೆ, ಅದು ನಮ್ಮ ವಿನಂತಿ. ಕೆಲವು ವದಂತಿಗಳಿಗೆ ಅವರು ಗಮನ ಹರಿಸಿರ್ತಾರೆ. I P L ಬಂತು, ಇಲ್ಲಿ ಯಾವುದೋ ಇಶ್ಯೂ ಬಂತು, ಅಲ್ಲಿ ಯಾವುದೋ ಮಳೆ ಬಂತು, ಇದರಿಂದ ಜ ಜನ ಸ್ವಲ್ಪ ಡೈವರ್ಟ್ ಆಗಿರ್ತಾರೆ. ಆದರೆ ಒಳ್ಳೆ ಸಿನಿಮಾ ಬಂದಾಗ ಜನ ಖಂಡಿತ ಕೈ ಹಿಡಿತಾರೆ ಅನ್ನೋದಕ್ಕೆ ನಮ್ಮ ಸಿನಿಮಾ ಉದಾಹರಣೆ. ಯಾಕಂದ್ರೆ ಇವತ್ತು ಕೂಡ ಥಿಯೇಟ್ರಲ್ಲಿ ಸೆವೆಂಟಿ ಪರ್ಸೆಂಟ್ ಕಲೆಕ್ಷನ್. ಇದಕ್ಕಿಂತ ಉದಾಹರಣೆ ನಾವು ಇನ್ನು ಏನು ಕೊಡೋಣ? ಎಷ್ಟೇ ವದಂತಿಗಳಿದ್ರು, ಏನೇ ಮಳೆ ಬರ್ತಿದ್ರು, ಶೋ ಟೈಮ್ಗೆ ಮಳೆ ಬರ್ತಿದ್ರು ಕೂಡ ಥಿಯೇಟ್ರಲ್ಲಿ ಜನ ಬರ್ತಿದ್ದಾರೆ. ಸೊ ಇದಕ್ಕಿಂತ ಸಾಕ್ಷಿ ನಾನು ಎಲ್ಲಿಂದ ತಗೊಂಡ್ಬರ್ತೀನಿ
ಅಂದ್ರೆ ಕಲೆಕ್ಷನ್ ಚೆನ್ನಾಗಿದೆ ಸರ್.
ಮೇಡಮ್? ಖಂಡಿತ ಇದೆ, ಖಂಡಿತ ಇದೆ. ಬಟ್ ನಮ್ಮ ನಿರೀಕ್ಷೆ ಇನ್ನೊಂದಿತ್ತು, ಆ ನಿರೀಕ್ಷೆ ಮೀಟ್ ಇನ್ನೂ ಆಗಿಲ್ಲ. ಇದು ಫಸ್ಟ್ ವೀಕಲ್ಲಿ ಈ ಥರ ಇರೋದ್ರಿಂದ ಮೇ ಬಿ ಮುಂದಿನ ವಾರ ಅದಾಗ್ಬೋದು ಅನ್ನೋ ಒಂದು ಭರವಸೆ.